ನಮಸ್ಕಾರ ಫ್ರೆಂಡ್ಸ್, Leela Adugemane ಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇವತ್ತಿನ ರೆಸಿಪಿ ಏನಂತಂದರೆ ಚಕ್ಕೊತಿ ಪಲ್ಲೆ ಮತ್ತು ಜೋಳದ ರೊಟ್ಟಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ನಾನು ನಮ್ಮ ಸಿಸ್ಟರ್ ಊರಿಗೆ ಹೋದಾಗ ಅವ್ರ ಹೊಲದಲ್ಲಿ ತಂದಂಥ ಪಲ್ಯ ಇದು, ಚಕ್ಕೊತಿ ಪಲ್ಯ. ನೋಡಿ, ನಾನು ತಂದಿಟ್ಟು 4 ಡೇಸ್ ಆಯಿತು, ಆದರೂ ಕೂಡ ಎಷ್ಟು ತಾಜಾ ಆಗಿದೆ. ನೀವು ಕೂಡ ಇದೇ ಥರ ಇರಬೇಕು ಅಂದರೆ ಒಂದು ಟಿಪ್ಸ್ ಹೇಳ್ತೀನಿ ಕೇಳಿ ಫ್ರೆಂಡ್ಸ್. ಬೇರು ಸಮೇತ ಕಿತ್ತು ತಂದಂಥ ಪಲ್ಯ ಸ್ವಲ್ಪ ನೀರು ಹಾಕಿ ಆ ಬೇರು ಮಾತ್ರ ನೀರಲ್ಲಿ ಮುಳುಗಿರಬೇಕು. ಹಾಗೆ ಸೇವ್ ಮಾಡಿಟ್ಟರೆ 5ರಿಂದ 6 ದಿನ ಆದರೂ ಬರುತ್ತೆ ಫ್ರೆಂಡ್ಸ್. ಇದೇ ಥರ ತಾಜಾ ಆಗಿರುತ್ತೆ. ನೀವು ಕೂಡ ಇದೇ ಥರ ಒಂದು ಸಲ ಟ್ರೈ ಮಾಡಿ. ಹಾಗೆ ಈ ಥರ ಟಿಪ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಕ್ಕೆ ನಿಮಗೇನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಈ ಚಕ್ಕೊತಿ ಪಲ್ಯ ಈ ಥರ ಎಲೆ ಎಲೆನ ತೆಗೆದು ಕ್ಲೀನ್ ಮಾಡಿಕೊಂಡು ಇಡಬೇಕು ಫ್ರೆಂಡ್ಸ್. ನೋಡಿ, ಈಗ ಮತ್ತೆ ಒಂದು ಪಾಟಲ್ಲಿ ಇದನ್ನು ನೆಟ್ಟರೆ ಮತ್ತೆ ಚಿಗಿತು ಮತ್ತೆ ಪಲ್ಯ ಒಂದು ಸಲ ಮಾಡುವಷ್ಟು ಬಂದೇ ಬರುತ್ತೆ. ನೀವು ಕೂಡ ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಒಂದೊಂದನ್ನೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ಆಯಿತು ಫ್ರೆಂಡ್ಸ್. ಈಗ ಇದನ್ನು ಸ್ವಚ್ಛ ವಾಶ್ ಮಾಡಿಟ್ಕೊಂಡು ಕಟ್ ಮಾಡಿಟ್ಕೋಬೇಕು ಫ್ರೆಂಡ್ಸ್. ಇದು ಸ್ವಲ್ಪ ಉದ್ದ ಉದ್ದ ಇದೆ ಇಲ್ಲ ಎಲೆ, ಹೀಗಾಗಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಟ್ಕೋಬೇಕು. ಈಗ ರೆಡಿಯಾಗಿದೆ. ಇದಕ್ಕೆ ಬೇಕಾಗುವ ಸಾಮಗ್ರಿ: ಹಸಿ ಖಾರ, ಈರುಳ್ಳಿ, ಟೊಮೆಟೊ, ಹಸಿ ಶುಂಠಿ, ಬೆಳ್ಳುಳ್ಳಿ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿಯನ್ನು ಸ್ವಲ್ಪ ಸ್ವಲ್ಪ ತೆರೆ ತೆರೆಯಾಗಿ ಕುಟ್ಕೋತಾ ಇದ್ದೀನಿ. ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಥರನೇ ಆಗುತ್ತೆ. ಹೀಗಾಗಿ ಕುಟಾಣಿಯಲ್ಲಿ ನಾನು ರೆಡಿ ಮಾಡಿಕೊಂಡೆ. ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಕರಿಬೇವು, ಹಾಗೆ ನಾನು ಕುಟ್ಟಿ ರೆಡಿ ಮಾಡ್ಕೊಂಡಿರುವಂಥ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್ ಎಣ್ಣೆಯಲ್ಲಿ. ಈಗ ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ ಎರಡೂ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾ ಕೈ ಆಡಿಸ್ತಾ ಇರಬೇಕು ಫ್ರೆಂಡ್ಸ್.
ರುಚಿಗೆ ತಕ್ಕಷ್ಟು ಉಪ್ಪು. ಈ ಥರ ಫ್ರೈ ಮಾಡುವಾಗಲೇ ಉಪ್ಪನ್ನು ಸೇರಿಸಿದರೆ ಬೇಗ ಫ್ರೈ ಆಗುತ್ತೆ ಫ್ರೆಂಡ್ಸ್. ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಟೊಮೆಟೊ ಅತಿ ಬೇಗ ಫ್ರೈ ಆಗುತ್ತೆ. ಹೀಗಾಗಿ ಆವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಕಟ್ ಮಾಡಿಟ್ಟುಕೊಂಡಿರುವಂಥ ಚಕ್ಕೊತಿ ಪಲ್ಯವನ್ನು ಹಾಕ್ತಾಯಿದ್ದೀನಿ ನೋಡಿ. 5 ನಿಮಿಷದಲ್ಲಿ ರೆಡಿಯಾಗುವಂಥ ಚಕ್ಕೊತಿ ಪಲ್ಯ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ಎಣ್ಣೆಯಲ್ಲಿ ಒಂದ್ಸಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಎಣ್ಣೆನು ಬೇಕಾಗೋದಿಲ್ಲ. ಇರೋ ಎಣ್ಣೆಯಲ್ಲೇ ಚೆನ್ನಾಗಿ ಕೈ ಆಡಿಸ್ತಾ ಫ್ರೈ ಆಗಬೇಕು ಫ್ರೆಂಡ್ಸ್. ನೋಡಿ, ಅದು ಆಟೋಮೆಟಿಕ್ ಕರಗಿ ಸ್ವಲ್ಪ ಆಗುತ್ತೆ ಫ್ರೆಂಡ್ಸ್. ಆ ಥರ ಆಗುವವರೆಗೆ ಹೀಗೆ ಮೀಡಿಯಮ್ ಫ್ಲೋಯಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇರಬೇಕು. ನಾನಿಲ್ಲಿ ಹೆಸರು ಬೇಳೆನ ವಾಶ್ ಮಾಡಿ ತೊಗೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ಹೆಸರು ಬೇಳೆ ಹಾಕ್ತಾಯಿದ್ದೀನಿ. ಹೆಸರು ಬೇಳೆನೂ ಹಾಕ್ಬೋದು, ಹಾಗೆ ತೊಗರಿ ಬೇಳೆನೂ ಮಿಕ್ಸ್ ಮಾಡ್ಬೋದು. ನಾನಿಲ್ಲಿ ಹೆಸರು ಬೇಳೆನ ಹಾಕ್ತಿದ್ದೀನಿ ನೋಡಿ. ಹೆಸರು ಬೇಳೆ ಹಾಕಿ ಮತ್ತೆ ಇದೇ ಥರ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಹಾಗೆ ರುಚಿನೂ ಅಷ್ಟೇ ಇರುತ್ತೆ. ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನಿಲ್ಲಿ ಕುಟ್ಟಿ. ನೋಡಿ, ಕಟ್ ಮಾಡಿ ಹಾಕೋಬೋದು, ಇಲ್ಲ ಈ ಥರ ಗ್ರೈಂಡ್ ಮಾಡಿಕೊಂಡು ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಗ್ರೈಂಡ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಬಾಜಿ ರೆಡಿ ಆಗ್ತಾ ಬಂತು ಫ್ರೆಂಡ್ಸ್. ಈ ಚಕ್ಕೊತಿ ಪಲ್ಯ ನೀವು ಯಾವ ಥರ ಮಾಡ್ತೀರಿ ಅಂತ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ನಾನು ಈ ಥರ ಮಾಡ್ತೀನಿ. ಈಗ ಸ್ವಲ್ಪ ಶೇಂಗಾಕಾಳು ಪೌಡ್ರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಶೇಂಗಾಕಾಳು ಹುರಿದು ನಾನಿಲ್ಲಿ ದಪ್ಪ ದಪ್ಪ ಇರೋ ಹಾಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆ ಥರ ಹಾಕಿದ್ರೇ ಚೆನ್ನಾಗಿರುತ್ತೆ, ಹೀಗಾಗಿ ನಾನು ಹಾಕಿದೆ. ಹಾಗೆ ಕೊತ್ತಂಬರಿ ಸೊಪ್ಪು. ಈಗ ನೋಡಿ ಪಲ್ಯ ರೆಡಿ ಆಗ್ತಾಯಿದೆ. ನೋಡಿ ಫ್ರೆಂಡ್ಸ್, ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿದೆ. ನೀವು ಕೂಡ ಒಂದು ಸಲ ಈ ಥರ ಟ್ರೈ ಮಾಡಿ. ಹಾಗೆ ಜೋಳದ ರೊಟ್ಟಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಜೋಳದ ಹಿಟ್ಟನ್ನು ಜರಡಿ ಹಿಡದೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ 8ರಿಂದ 10 ರೊಟ್ಟಿ ಆಗುವಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ.
ಈ ಥರ ರೌಂಡಾಗಿ ನೀರು ಹಾಕೋದಕ್ಕೆ ಶೇಪ್ ಮಾಡಬೇಕು. ಈಗ ನೀರು ಕಾಯಿಸ್ಕೋದಕ್ಕೆ ಇಟ್ಟಿದ್ದೀನಿ. ನೀರು ಕುದಿ ಬಂದ ನಂತರ ಚೆನ್ನಾಗಿ ಬಾಯ್ಲ್ ಆಗ್ತಾ ಇರಬೇಕು. ಆಗ ಮಾತ್ರ ರೊಟ್ಟಿಗೆ ಹದವಾಗಿರುತ್ತೆ. ಈ ನೀರು ಈ ಥರ ಚೆನ್ನಾಗಿ ಬಾಯ್ಲ್ ಆಗ್ತಿರಬೇಕು. ಆಗ ಆ ನೀರನ್ನು ಹಾಕಿ ಒಂದು ಸ್ಪೂನ್ ಸಹಾಯದಿಂದ ಈ ಥರ ತಿರುಗಿಸ್ತಾ ಇರಬೇಕು. ಇದು ಹಿಟ್ಟು ರೆಡಿ ಮಾಡ್ಕೋದಕ್ಕಾಗಿ ಈ ಥರ ನೀರನ್ನು ಹಾಕಿ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಈ ಥರ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಗಟ್ಟಿ ಆಗ್ತಾ ಬಂತು. ಈಗ ರೊಟ್ಟಿ ಮಾಡೋದಕ್ಕೆ ಹದವಾಗಿರುವಂಥ ಹಿಟ್ಟು ಇದು. ನೋಡಿ, ಸ್ವಲ್ಪ 2 ನಿಮಿಷ ಬಿಟ್ಟು ಆಮೇಲೆ ಈ ಥರ ಹಿಟ್ಟನ್ನು ತೆಗೆದು ಹಿಟ್ಟನ್ನು ನಾದಿಕೊಳ್ಳಬೇಕು. ಜಿಗಿಟು ಹಾಕಿರುವಂಥ ಹಿಟ್ಟನ್ನು ನಾನಿಲ್ಲಿ ನಾದ್ಕೋದಕ್ಕಾಗಿ ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ಹಿಟ್ಟನ್ನು ರೆಡಿ ಮಾಡ್ಕೋತೀನಿ. ಕಲಸಿಟ್ಟಿರುವಂಥ ಜಿಗಿಟು ಮತ್ತು ಸ್ವಲ್ಪ ಮೇಲೆ ನಾನು ಒಣ ಹಿಟ್ಟನ್ನು ತಗೊಂಡಿದ್ದೀನಿ. ನೋಡಿ, ನಿಧಾನವಾಗಿ ಈ ಥರ ಎಲ್ಲ ಪ್ರೆಸ್ ಮಾಡಿಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಹಿಟ್ಟು ತುಂಬ ಬಿಸಿ ಇದೆ ಫ್ರೆಂಡ್ಸ್, ಹೀಗಾಗಿ ಸ್ವಲ್ಪ ನೀರನ್ನು ಹಚ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೋತೀನಿ. ಬಿಸಿ ಬಿಸಿ ಹಿಟ್ಟಿದ್ದಾಗ ನಾವು ಈ ಥರ ನಾದ್ಕೋದ್ರಿಂದ ರೊಟ್ಟಿ ಕೂಡ ಅಷ್ಟೇ ಮೃದುವಾಗಿ ಬರುತ್ತೆ. ಹೀಗಾಗಿ ಬಿಸಿ ಹಿಟ್ಟಿರುವಾಗಲೇ ನಾವು ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ನೋಡಿ, ರೆಡಿ ಆಗ್ತಾಯಿದೆ. ಜೋಳದ ರೊಟ್ಟಿ ಅಂದರೆ ಯಾರಿಗಿಷ್ಟ ಇಲ್ಲ? ಎಲ್ರಿಗೂ ಇಷ್ಟ ಅಲ್ಲ? ನಿಮಗೂ ಕೂಡ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಜಾಸ್ತಿ ನೀರು ಹಚ್ಚಬಾರ್ದು, ಸ್ವಲ್ಪ ಸ್ವಲ್ಪ ನೀರನ್ನು ಕೈಗೆ ಹಚ್ಕೊಂಡು ಹಿಟ್ಟನ್ನು ನಾದಿ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ಹಿಟ್ಟು ರೆಡಿ ಆಗ್ತಾ ಬಂತು. ನೋಡಿ, ರೆಡಿ ಆಯಿತು. ಈಗ ಒಂದು ಪಾತ್ರೆಯಲ್ಲಿ ನೀರನ್ನು ತಗೊಂಡಿದ್ದೀನಿ. ರೊಟ್ಟಿಗೆ ಹಚ್ಚೋದಕ್ಕಾಗಿ ಸ್ವಲ್ಪ ಚಿಕ್ಕದಾಗಿ ಬಟ್ಟೆಯನ್ನು ಇಟ್ಟಿದ್ದೀನಿ. ಈಗ ಸ್ವಲ್ಪ ಉಳ್ಳೆಯನ್ನು ತಗೊಂಡು ರೊಟ್ಟಿನ ತಟ್ಟುತ್ತಾ ಇದ್ದೀನಿ ನೋಡಿ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ ಫ್ರೆಂಡ್ಸ್. ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಇದೇ ಥರ ರೌಂಡ್ ಶೇಪಲ್ಲಿ ರೊಟ್ಟೆಯನ್ನು ಮಾಡಿಕೊಂಡು ತಿಂತಾಯಿದ್ದರೆ ಅದರ ರುಚಿನೇ ಬೇರೆ ಅಲ್ಲ ಫ್ರೆಂಡ್ಸ್. ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಈ ಥರ ಒಂದು ಸಲ ಟ್ರೈ ಮಾಡಿ. ರೊಟ್ಟಿ ಮಾಡೋದ್ರ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಅಂತೇಳಿ ಇವಳು ವಿಡಿಯೋ ಮಾಡಿದ ಅಂತ ಅಂದ್ಕೋಬೇಡಿ ಪ್ಲೀಸ್ ಫ್ರೆಂಡ್ಸ್. ಯಾರಿಗೆ ರೊಟ್ಟಿ ಬಗ್ಗೆ ಗೊತ್ತಿಲ್ಲಲ್ಲ ಅವ್ರಿಗೋಸ್ಕರ ಈ ವಿಡಿಯೋ ನೋಡಿ ಫ್ರೆಂಡ್ಸ್. ಇದೇ ಥರ ಸ್ವಲ್ಪ ಹಿಟ್ಟನ್ನು, ಒಣ ಹಿಟ್ಟನ್ನು ಹಾಕಿ ತಟ್ಟುತ್ತಾ ಇರಬೇಕು. ಮೊದಲು ಮೊದಲು ಸ್ವಲ್ಪ ಶೇಪ್ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಆಮೇಲೆ ಸರಿ ಹೋಗುತ್ತೆ. ನೀವು ಕೂಡ ಇದು ಟ್ರೈ ಮಾಡಿ ಫ್ರೆಂಡ್ಸ್. ಹಂಚು ಕಾದಿದೆ, ಈಗ ರೊಟ್ಟಿನ ಹಾಕಿದ್ದೀನಿ. ಮೇಲೆ ಹಸಿ ಅರಿವೆಯಿಂದ ಈ ಥರ ನೀರನ್ನು ಅಪ್ಲೈ ಮಾಡಬೇಕು ಫ್ರೆಂಡ್ಸ್. ಈ ನೀರು ಅಪ್ಲೈ ಮಾಡಿದ್ದರಿಂದ ಇದು ಡ್ರೈ ಆಗ್ತಾ ಬರುತ್ತೆ ಅಲ್ಲ, ಆಗ ಇದನ್ನು ಹೊಳೆಸಿ ಹಾಕಬೇಕು. ಈಗ ಬಂದಿದೆ, ಈ ಥರ ಹೊಳೆಸಿ ಹಾಕಬೇಕು. ನಾನಿಲ್ಲಿ ಕೈಯಿಂದನೇ ಹೊಳೆಸಿ ಹಾಕ್ತಾಯಿದ್ದೀನಿ, ಅಂದರೆ ತಿರುಗಿಸ್ತಾ ಇದ್ದೀನಿ. ನೀವು ಬೇಕೆಂದರೆ ಪ್ಲೇನ್ ಸ್ಪೂನ್ದಿಂದ ತಿರುಗಿಸಿ ಹಾಕಬಹುದು. ನೋಡಿ ಫ್ರೆಂಡ್ಸ್, ಮೀಡಿಯಮ್ ಫ್ಲೋವಲ್ಲೇ ಇಟ್ಟು ರೊಟ್ಟಿನ ಬೇಯಿಸಬೇಕು. ಈ ಥರ ಬಿಸಿ ಬಿಸಿ ರೊಟ್ಟಿ, ಪಲ್ಯ, ತುಪ್ಪ, ಖಾರ ಹಚ್ಕೊಂಡು ತಿಂತಾಯಿದ್ದರೆ ಏನು ರುಚಿಯಾಗಿರುತ್ತೆ, ಹಾಗೆ ಖುಷಿ ಕೂಡ ಆಗುತ್ತೆ ಅಲ್ಲ ಫ್ರೆಂಡ್ಸ್. ನಿಮಗೆ ಈ ಥರ ಅನಿಸುತ್ತೆ ಏನು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ರೊಟ್ಟಿ ರೆಡಿ ಆಗ್ತಾಯಿದೆ. ಯಾರಿಗೆಲ್ಲ ರೊಟ್ಟಿ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್.
ನೀವು ಈ ಥರ ಕೈಯಿಂದ ತಿರುಗಿಸೋದಕ್ಕೆ ಹೋಗಬೇಡಿ ಪ್ಲೀಸ್ ಫ್ರೆಂಡ್ಸ್, ಏಕೆಂದರೆ ಅಭ್ಯಾಸ ಇದ್ದವರಿಗೆ ಮಾತ್ರ ಈ ಥರ ಮಾಡೋದಕ್ಕೆ ಸಾಧ್ಯ, ಇಲ್ಲಾಂದರೆ ನಿಮ್ಮ ಕೈ ಸುಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹೀಗಾಗಿ ನೀವು ಸ್ಪೂನ್ ಸಹಾಯದಿಂದ ರೊಟ್ಟಿನ ರೆಡಿ ಮಾಡ್ಕೊಳ್ಳಿ. ಈಗ ರೊಟ್ಟಿ ರೆಡಿಯಾಗಿದೆ. ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಮೆದುವಾಗಿ ಸ್ಮೂತಾಗಿ ರೊಟ್ಟಿ ರೆಡಿಯಾಗಿದೆ ಅಂತ. ಚಕ್ಕೊತಿ ಪಲ್ಯ ರೊಟ್ಟಿ ರೆಡಿ ಆಗ್ತಾ ಬಂತು ಫ್ರೆಂಡ್ಸ್. ನನಗಂತೂ ಚಕ್ಕೊತಿ ಪಲ್ಯ ರೊಟ್ಟಿ ಯಾವಾಗ ತಿಂತೀನಿ ಅಂತ ಅನಿಸ್ತಾ ಇದೆ. ನೀವು ಕೂಡ ಒಂದು ಸಲ ಈ ಥರ ಟ್ರೈ ಮಾಡಿ ತಿಂದು ನೋಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.